Honnavara ತಾಲೂಕಿನ ಪುರಾಣ ಪ್ರಸಿದ್ಧ ಇಡಗುಂಜಿ ಶ್ರೀ ವಿನಾಯಕ ದೇವಾಲಯದಲ್ಲಿ ಅಂಗಾರಕ ಸಂಕಷ್ಟಿಯ ಪ್ರಯುಕ್ತ ಮಂಗಳವಾರ ಸಹಸ್ರಾರು ಭಕ್ತರು ಶ್ರೀ ಕ್ಷೇತ್ರಕ್ಕೆ ಭೇಟಿ ನೀಡಿ ದೇವರ ದರ್ಶನವನ್ನು ಪಡೆದರು. ಭಕ್ತರಿಗಾಗಿ ಪ್ರಭಾತ ಕಾಲದಿಂದಲೇ ದರ್ಶನಕ್ಕೆ ಅವಕಾಶ ಕಲ್ಪಿಸಲಾಗಿತ್ತು. ಬೆಳಿಗ್ಗೆ 7 ಗಂಟೆಗೆ ಪಂಚಾಮೃತಾಭಿಷೇಕದೊಂದಿಗೆ ದೈನಂದಿನ ಸೇವೆಗಳು ನಡೆದವು. 10 ಗಂಟೆಯಿಂದ ಗಣಹೋಮ ಸಂಕಲ್ಪದೊಂದಿಗೆ ರಾಜ್ಯದ ನಾನಾ ಭಾಗಗಳಿಂದ ಆಗಮಿಸಿದ ಭಕ್ತರು ದೇವರ ಸನ್ನಿಧಿಯಲ್ಲಿ ಗಣಹೋಮ, ಕುಂಕುಮಾರ್ಚನೆ, ಹಣ್ಣುಕಾಯಿ, ಪಂಚಕಜ್ಜಾಯ ಸೇವೆ, ಬಾಳೆಗೊನೆ ಸೇವೆ, ಅಭಿಷೇಕ, ಮಂಗಳಾರತಿ, ಸತ್ಯ ಗಣಪತಿ ವ್ರತ, ಸತ್ಯನಾರಾಯಣ ವ್ರತ, ಪಂಚಾಮೃತಾಭಿಷೇಕ, ದುರ್ವಾರ್ಚನೆ, ಕುಂಕುಮಾರ್ಚನೆ ಸೇರಿದಂತೆ ವಿವಿಧ ಸೇವೆ ಸಲ್ಲಿಸಿದರು. ಶ್ರೀ ಮಹಾಗಣಪತಿಯು ಸರ್ವಾಲಂಕಾರ ಭೂಷಿತನಾಗಿರುವ ದೃಶ್ಯ ಭಕ್ತರ ಮನಸೆಳೆಯಿತು. ನಾಡಿನ ವಿವಿಧೆಡೆಯಿಂದ ಸಹಸ್ರಾರು ಭಕ್ತಗಣ ದೇವಾಲಯಕ್ಕೆ ಭೇಟಿ ನೀಡಿ ಪ್ರಸಾದ ಸ್ವೀಕರಿಸಿ ಪುನೀತರಾದರು. ಸಂಕಷ್ಟಿ ದಿನ ಗಣೇಶನ ವ್ರತ ಆಚರಿಸಿದರೆ ಮನೋಭಿಲಾಷೆ ಈಡೇರುತ್ತದೆ ಎಂಬ ನಂಬಿಕೆ ಇದೆ. ಅದರಲ್ಲಿಯೂ ಪ್ರಮುಖವಾಗಿ ವರ್ಷದಲ್ಲಿ ಕೇವಲ 2 ದಿನ ಬರುವ ಈ ಅಂಗಾರಕ ಸಂಕಷ್ಟಿ ಹೆಚ್ಚು ವಿಶೇಷವಾಗಿದೆ. ಪ್ರತಿ ತಿಂಗಳು ಸಂಕಷ್ಟಿ ಸಾಧ್ಯವಾಗದವರು ಅಂಗಾರಕ ಸಂಕಷ್ಟಿ ಚತುರ್ಥಿ ಆಚರಿಸಿದರೆ ಸಾಕು, 21 ವ್ರತಗಳು ಮಾಡಿದ ಪುಣ್ಯ ಪ್ರಾಪ್ತವಾಗಲಿದೆ ಎಂಬ ಅಗಾಧವಾದ ನಂಬಿಕೆ ಭಕ್ತಗಣದಲ್ಲಿದೆ. ಅಂಗಾರಕ ಎಂದರೆ ಶುಭ ಮಂಗಳವಾದುದು ಎಂದು ಅರ್ಥ. ಮಂಗಳ ಉಂಟು ಮಾಡುವ ಸಂಕಷ್ಟ ಚತುರ್ಥಿಯನ್ನ ಅಂಗಾರಕ ಚತುರ್ಥಿ ಎನ್ನಲಾಗುತ್ತದೆ.
ತಗೊಂಡವ್ರು ಹೋಗ್ಬೇಕು, ಯಾರು ನಿಲ್ಬಾರ್ದು, ಹೋಗ್ತಾ ಇರ್ಬೇಕು, ತಗೊಂಡವ್ರು ಹೋಗ್ಬೇಕು. ಮೇಡಮ್ ಮತ್ತೆ ನಿಲ್ಬೇಡಿ, ಹೋಗ್ತಾ ಇರಿ. ಜನ ಇದ್ದಾರೆ ಪಾಪ, ನಿಂತ್ಕೊಂಡಿದ್ದಾರೆ ಎಷ್ಟೆಲ್ಲ ಜನ, ಹೋಗ್ರಿ ಮುಂದೆ.
ಅಂಗಾರಕ ಸಂಕಷ್ಟಿ ನಿಮಿತ್ತ ನಡೆದ ಧಾರ್ಮಿಕ ಕಾರ್ಯಕ್ರಮದ ಕುರಿತು ದೇವಾಲಯದ ಪ್ರಧಾನ ಅರ್ಚಕರಾದ ನರಸಿಂಹ ಭಟ್ ಅವರು ಮಾತನಾಡಿದ್ದು ಹೀಗೆ.
ಮೋದರೋರಗ ಬಂಧನಂ ದ್ವಿಭುಜಂ ದ್ವಿಧರೋದ್ದಿಷ್ಟಂ ತನ್ನಮಾಮಿ ಗಜಾನನ. ಗಣೇಶ ಭಾಳ ವಿಶೇಷ ಇದೆ ಇವತ್ತು. ಅದೇ ವಿಶೇಷವಾಗಿ ಫಾಲ್ಗುಣ ಮಾಸದ ಅಂಗಾರಕ ಸಂಕಷ್ಟ ಇವತ್ತು ಭಾಳ ವಿಶೇಷ. ಇವತ್ತು ಗಣೇಶ ಪ್ರಸನ್ನನಾಗ್ತಾನೆ ಅನ್ನುವಂಥ ಪ್ರತೀತಿ. ಇವತ್ತಿನ ದಿವಸ ಯಾರು ಗಣೇಶನ ಪೂಜೆ ಆರಾಧನೆ ಮಾಡಿ ಚಂದ್ರನಿಗೆ ಅರ್ಘ್ಯವನ್ನು ಕೊಡ್ತಾರೋ ಅವರ ಸಂಕಷ್ಟ ನಿವಾರಣೆ ಆಗ್ತದೆ ಅನ್ನುವಂಥ ಪ್ರತೀತಿ. ಹಾಗಾಗಿ ಈಗ ಇಡಗುಂಜಿ ಗಣೇಶನಲ್ಲಿ ಭಾಳ ವಿಶೇಷತೆ ಇದೆ. ಎರಡೇ ಕೈ ಇರೋ ಗಣೇಶ ಮತ್ತು ಎರಡು ದಂತ ಪೂರ್ತಿ ಇದೆ, ಹೊಟ್ಟೆಗೆ ಹಾವು ಸುತ್ತಕೊಂಡಿಲ್ಲ, ನಿಂತಿರೋ ಗಣೇಶ ಅಂದರೆ ಬಾಲಗಣೇಶ ಅಂತೇಳಿ. ಜಗತ್ತಿನಲ್ಲಿ ಇರ್ತಕ್ಕಂಥ ಎಲ್ಲ ಗಣೇಶನಲ್ಲೂ ವಿಶೇಷವಾಗಿ ಈ ಗಣೇಶನಿಗೆ ಎರಡೇ ಕೈ ಇರೋದು ಮತ್ತು ಎರಡು ದಂತ ಇರೋದು. ಹಾಗಾಗಿ ಇಲ್ಲಿ ಪೂಜೆಯನ್ನು ಮಾಡಿದ್ರೆ ಭಾಳ ವಿಶೇಷ ಅಂತ ಹೇಳ್ತಾರೆ. ಹಾಗಾಗಿ ಇವತ್ತು ಬೆಳಿಗ್ಗೆ 5 ಗಂಟೆಯಿಂದಲೇ ಗಣೇಶನ ದರ್ಶನಕ್ಕೆ ಅವಕಾಶ ಮಾಡಿಕೊಟ್ಟಿದ್ದೇವೆ. ಅದೇ ರೀತಿಯಾಗಿ ನಮ್ಮ ಜಿಲ್ಲಾ ನ್ಯಾಯಾಧೀಶರು ಹಾಗೂ ಇದ್ದ ಸಿಬ್ಬಂದಿಗಳಿರ್ಬೋದು, ಮತ್ತು ನಮ್ಮ ನಾವೆಲ್ಲ ಸೇರಿ ಗಣೇಶನಿಗೆ ಇವತ್ತಿಗೆ ಪೂಜೆ ಮಾಡಲಿಕ್ಕೆ ಭಕ್ತರಿಗೆ ಅನುಕೂಲವಾದ ರೀತಿಯಲ್ಲಿ ವ್ಯವಸ್ಥೆಯನ್ನು ಮಾಡಿ ಸುಮಾರು 10 ಕ್ವಿಂಟಲ್ ಪಂಚಖಾದ್ಯ ನೈವೇದ್ಯ ಮಾಡಿದ್ದೇವೆ. ಅದೇ ರೀತಿಯಾಗಿ 200 ಗಣಹೋಮ, ಅದೇ ರೀತಿಯಾಗಿ 50 ಕತೆ, ಅಂದರೆ ಸತ್ಯಗಣಪತಿ ಸತ್ಯನಾರಾಯಣ ವ್ರತ, ಈ ರೀತಿ ಸೇವೆಗಳು ನಡೀತಾ ಇದೆ. ಅದೇ ರೀತಿಯಾಗಿ ವಿಶೇಷವಾಗಿ ಬೆಳಗ್ಗೆ ಪ್ರಾತಃ ಕಾಲ ಅಂದರೆ 5 ಗಂಟೆಯಿಂದಲೇ ಅಭಿಷೇಕ, ಅರ್ಚನೆ, ದೂರ್ವಾರ್ಚನೆ, ಕುಂಕುಮಾರ್ಚನೆ ಮತ್ತು ವಿಶೇಷವಾಗಿ ಮಹಾಪೂಜೆ, ಹೀಗೆ ಭಾಳಷ್ಟು ಸೇವೆಗಳು ಭಕ್ತರು ಇವತ್ತಿನ ದಿವಸ ಬಂದು ಸೇವೆಯನ್ನು ಸಲ್ಲಿಸಿದ್ದಾರೆ. ಇವತ್ತಿನ ದಿವಸ ಗಣೇಶನಿಗೆ ಸೇವೆ ಮಾಡಿದ್ರೆ ಅವರ ಇಷ್ಟಕಾರ್ಯ ಸಿದ್ಧಿ ಆಗ್ತದೆ ಮತ್ತು ಸಕಲ ಸಂಕಷ್ಟ ನಿವಾರಣೆ ಆಗ್ತದೆ ಅನ್ನುವಂಥ ಪ್ರತೀತಿ. ಹಾಗಾಗಿ ಗಣೇಶ ಎಲ್ಲ ಬಂದಂಥ ಸದ್ಭಕ್ತರಿಗೂ ಸಹ ಶ್ರೇಯಸ್ಸು ಯಶಸ್ಸು ಉಂಟು ಮಾಡಲಿ. ಪುನಃ ಮತ್ತು ಬಂದು ಸೇವೆಯನ್ನು ಸಲ್ಲಿಸುವಂಥ ಯೋಗಭಾಗ್ಯನ ಗಣೇಶ ಕೊಡಲಿ. ಸರ್ವೇ ಜನಾಃ ಸುಖಿನೋ ಭವಂತು. ಗಣೇಶ ಎಲ್ಲರಿಗೂ ಒಳ್ಳೆಯದು ಮಾಡಲಿ.
ಭಕ್ತರಾದ ನೇತ್ರಾವತಿ ಮಾತನಾಡಿ, ನಾನು ಪ್ರತಿ ಸಂಕಷ್ಟಿಗೆ ಇಡಗುಂಜಿಗೆ ಬರುತ್ತಿದ್ದು ಮನೆಯಲ್ಲಿ ಬೇರೆ ಬೇರೆ ಕಷ್ಟಗಳನ್ನು ಮಹಾಗಣಪತಿಯು ನಿವಾರಿಸಿಕೊಟ್ಟಿದ್ದಾನೆ ಎಂದರು.
ಪ್ರತಿ ಸಂಕಷ್ಟ
ಯಾವ ರೀತಿ ಅಂತ ಬೇಡಿಕೆ
ನಮ್ದಂದ್ರೆ ಜಾಸ್ತಿ ಕಷ್ಟ ಇದೆ, ಅದನ್ನು ನಿವಾರಣೆ ಮಾಡ್ತಾ ಇದ್ದಾರೆ ಗಣೇಶ ಪ್ರತಿ ಸಂಕಷ್ಟ. ಪ್ರತಿ ಸಂಕಷ್ಟ.
ಯಾವೆಲ್ಲ ಬೇಡಿಕೆಗಳು ಈಡೇರಿದೆ ನಿಮ್ಗೆ?
ನಮ್ದಂದ್ರೆ ನಮಗೆ ಒಬ್ಬನೇ ಮಗ ಇದನ್ನ ಅವನಿಗೆ ಆರಾಮಿಲ್ಲಾಗಿತ್ತು, ಇದರ ಬೇಡಿಕೆಯನ್ನು ಇಟ್ಟಿದ್ದೇನೆ ಅವನ.
ಹರಕೆ ಹೊತ್ತಿದ್ರಾ?
ಹೌದು.
ಬೆಂಗಳೂರಿನಿಂದ ಬಂದಂತಹ ಭಕ್ತರಾದ ಕಾಶಿನಾಥ್ ಮಾತನಾಡಿ, ಈ ದೇವಸ್ಥಾನಕ್ಕೆ ಬರುತ್ತಾ ಇರ್ತೀನಿ, ತುಂಬಾ ಶಕ್ತಿ ಸ್ಥಳವಾಗಿದ್ದು ಮಹಾಗಣಪತಿಯು ತನ್ನ ಇಷ್ಟಾರ್ಥಗಳನ್ನು ನೆರವೇರಿಸಿಕೊಡುತ್ತಾನೆ ಎಂದರು.
ಮತ್ತು ಹೆಸರು ನನ್ನ ಕಾಶಿನಾಥ್ ಕಬಾಡಿ ಅಂತ. ಇಡಗುಂಜಿ ಕ್ಷೇತ್ರ ಮೊದಲಿಂದ ನಾವು ಬರ್ತಾ ಇದ್ದೀವಿ. ತುಂಬ ಶ್ರದ್ಧಾ ಭಕ್ತಿಯಿಂದ ನಡ್ಕೊಂಡ್ರೆ ಇಲ್ಲಿ ಫಲ ಸಿಗೋದು ಗ್ಯಾರಂಟಿ.
ನಿಮ್ಮ ಭಾಗ ಭಾಳಷ್ಟು ಜನ ನಿಮ್ಮ ಭಾಗದಿಂದ ಬರ್ತಾರೆ.
ದೇವರು ಹಾಂ ಹಾಂ, ಭಾಳ ವರ್ಷದಿಂದ ಬರ್ತೀವಿ ನಾವು ಇಲ್ಲಿ. ತುಂಬ ಚೆನ್ನಾಗಿದೆ. ಮತ್ತು ಇದೇ ರೀತಿ ಎಲ್ಲರೂ ನಮ್ಮ ಹಿಂದೂ ಧರ್ಮದ ಬಗ್ಗೆ ಜಾಗೃತಿ ಆಗಿ ಎಲ್ಲರೂ ಇದು ಮಾಡ್ಬೇಕಂತೇಳಿ ವಿನಂತಿ.
ಅಂತೆಯೇ ತಾಲೂಕಿನ ಕರ್ವಾ ಗ್ರಾಮದ ಕೊಳಗದ್ದೆ ಶ್ರೀ ಸಿದ್ಧಿವಿನಾಯಕ ದೇವಾಲಯದಲ್ಲಿಯೂ ಅಂಗಾರಕ ಸಂಕಷ್ಟಿ ನಿಮಿತ್ತ ವಿಶೇಷ ಪೂಜೆ ನಡೆಯಿತು. Nagaraja Naik, Nudisiri news, Honnavara.